ಪ್ರಜಾಪ್ರಭುತ್ವ ಅಂದಮೇಲೆ ಅಪೋಸಿಷನು ಇರುತ್ತೆ ರೂಲಿಂಗು ಇರುತ್ತೆ ಬಿ ಜೆ ಪಿ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಿಜವಾಗ್ಲೂ ಅವ್ರಿಗೆ ಕೊನೆ ಕಾಲ ಬಂದಿದೆ ಇದ್ರ ಬಗ್ಗೆ ಯಾರಿಗಾದರೂ ಡೌಟು ಪ್ರಾಬ್ಲಮ್ಮು ಕನ್ಫ್ಯೂಷನ್ಸ್ ಇದ್ದರೆ ಲೆಟ್ ದಮ್ ಕಾಲ್ಮಿ ಕೊನೆ ಮೂಮೆಂಟ್ನಲ್ಲಿ ದೀಪ ಜಾಸ್ತಿ ಒತ್ತಿ ಉರಿಯುತ್ತಂತೆ ಅದೇ ರೀತಿ ಬಿ ಜೆ ಪಿ ಅವ್ರ ಮನೆಗೆ ಹೋಗೋದು ಗ್ಯಾರಂಟಿ ಕಾಂಗ್ರೆಸ್ ಇಂಡಿಯಾ ಅಂತ ಏನು ಮಾಡ್ಕೊಂಡಿದ್ದಾರೆ ನ್ಯಾಷನಲ್ ಅಲಯನ್ಸ್ ಪವರ್ಗೆ ಬರೋದಂತ ಗ್ಯಾರಂಟಿ ಈ ದಿನ ಭಾರತ ದೇಶದಲ್ಲಿ ನಡೀತಾ ಇರತಕ್ಕಂಥ ಈ ವ್ಯವಸ್ಥೆಗಳು ನಿಜವಾಗಲೂ ನಮಗೆ ಪೂರ್ವ ಕಾಲದಲ್ಲಿ ನಿರಂಕುಶ ಪ್ರಭುತ್ವ ಅಂತ ಏನಿತ್ತು ಅದು ಜ್ಞಾಪಕಕ್ಕೆ ಬರ್ತಾ ಇದೆ ಪ್ರಜಾಪ್ರಭುತ್ವ ಅಂದಮೇಲೆ ಅಪೋಸಿಷನ್ನು ಇರುತ್ತೆ ರೂಲಿಂಗು ಇರುತ್ತೆ ಅಪೋಸಿಷನ್ನು ಏನು ಏನೇ ಸಜೆಷನ್ ಮಾಡಿದ್ರು ರೂಲಿಂಗನ್ನು ಅವರು ಅದು ಕನ್ಸಿಡರ್ ಮಾಡಬೇಕು ಲೀಗಲ್ಲಾಗಿ ಕನ್ಸಿಡರ್ ಮಾಡಬೇಕು ಆದರೆ ಬಿ ಜೆ ಪಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಿಜವಾಗಲೂ ಅವ್ರಿಗೆ ಕೊನೆ ಕಾಲ ಬಂದಿದೆ ಮುಂದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿಗಳ ಕ್ಯಾಂಡಿಡೇಟ್ ಆಗಿ ಕೊಟ್ಟಿರೋದ್ರಿಂದ ಸುಮಾರು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಈಗಾಗಲೇ ವೋಟ್ ಬ್ಯಾಂಕು ಕವರ್ ಇದೆ ದಿಸ್ ಈಸ್ ದ ಕೆಮಿಸ್ಟ್ರಿ ಆಫ್ ದಿ ಇಂಡಿಯನ್ ಪಾಲಿಟಿಕ್ಸ್ ಯಾವ ಕ್ಯಾಸ್ಟ್ ಅನಾಲಿಸಿಸ್ ತಗೊಂಡ್ರು ಕೂಡ ಒಬ್ಬ ದಲಿತನು ಈ ದಿವಸ ಒಬ್ಬ ದಲಿತ ನಾಯಕರು ನಿಷ್ಠಾವಂತ ಪ್ರಾಮಾಣಿಕವಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ವ್ಯವಸ್ಥೆಗೆ ಆಲ್ಮೋಸ್ಟ್ ಆಲ್ ಬ್ಯಾಕ್ವರ್ಡ್ ಕ್ಲಾಸ್ ಮೈನಾರಿಟೀಸ್ ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಎಸ್ ಸಿ ಎಸ್ ಟಿಗಳು ಎಲ್ಲ ಒಂದಾದರೆ ಮೋರ್ ದ್ಯಾನ್ ಫಿಫ್ಟಿ ಫೈವ್ ಪರ್ಸೆಂಟ್ ಆಫ್ ದಿ ವೋಟ್ ಶೇರ್ ವಿಲ್ ಕಮ್ ಟು ದಿ ಕಾಂಗ್ರೆಸ್ ಇದ್ರ ಬಗ್ಗೆ ಯಾರಿಗಾದರೂ ಡೌಟು ಪ್ರಾಬ್ಲಮ್ಮು ಕನ್ಫ್ಯೂಷನ್ಸ್ ಇದ್ದರೆ ಲೆಟ್ ದಮ್ ಮೀ ಹೇಳ್ತೀನಿ ಯಾವ ರೀತಿ ಯಾವ ರೀತಿ ಕ್ಯಾಶ್ಟ್ ಅನಾಲಿಸಿಸ್ ಆಗುತ್ತೆ ಅಂತ ಮುಂದೆ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅಲ್ಲ ಹಿಸ್ಟ್ರಿಯಲ್ಲೇ ಇಲ್ಲ ನೂರ ನಲವತ್ನಾಲ್ಕು ಜನನ ಸಸ್ಪೆಂಡ್ ಮಾಡೋದು ಅಂದರೆ ನಿಜ ನಿಜವಾಗಲೂ ಕೊನೆ ಮೂಮೆಂಟ್ನಲ್ಲಿ ದೀಪ ಜಾಸ್ತಿ ಒತ್ತಿ ಉರಿಯುತ್ತಂತೆ ಅದೇ ರೀತಿ ಬಿ ಜೆ ಪಿಯವ್ರ ಮನೆಗೆ ಹೋಗೋದು ಗ್ಯಾರಂಟಿ ಕಾಂಗ್ರೆಸ್ ಇಂಡಿಯಾ ಅಂತ ಏನು ಮಾಡ್ಕೊಂಡಿದ್ದಾರೆ ನ್ಯಾಷನಲ್ ಅಲಯನ್ಸ್ ಪವರ್ಗೆ ಬರೋದಂತ ಗ್ಯಾರಂಟಿ ನೋಡಿ ಸ್ವಾಮಿ ಪಾಲಿಟಿಕ್ಸ್ ಈ ಜಸ್ಟ್ ಲೈಕ್ ಒಂದು ಪ್ಲೇ ಇದ್ದಂಗೆ ಪಾಲಿಟಿಕ್ಸ್ ಅಂದರೆ ರೂಲಿಂಗು ಇರುತ್ತೆ ಅಪೋಸಿಷನು ಇರುತ್ತೆ ಕ್ರಿಟಿಸಿಸಮು ಇರುತ್ತೆ ಪ್ರೈಸಿಂಗು ಇರುತ್ತೆ ಅದಕ್ಕೆ ಅವರು ಫಾರ್ ಎಕ್ಸಾಂಪಲ್ಲು ಕೆಲವರು ದೇವೇಗೌಡ್ರನ್ನ ಮಿಮಿಕ್ರಿ ಮಾಡ್ತಾರೆ ಪ್ರಧಾನಮಂತ್ರಿಗಳದ್ದು ಮಿಮಿಕ್ರಿ ಮಾಡ್ತಾರೆ ಮಾತ್ರ ಮಾತ್ರಕ್ಕೆ ನಾವು ಇದು ಮಾಡಿಬಿಡ್ತೀವಿ ಅದು ಮಾಡಿಬಿಡ್ತೀವಿ ಅಂತ ಜಸ್ಟ್ ಅಟ್ಲೀಸ್ಟ್ ಒಂದು ವಾರ್ನ್ ಮಾಡಿ ಶೋಕಾಸ್ ಮಾಡಿ ಮಾಡಿದ್ರು ಅದರಲ್ಲಿ ನ್ಯಾಯ ಇರ್ತಾ ಇತ್ತು ಆದರೆ ಒಂದೇ ಸಲನೇ ನೂರ ನಲ್ವತ್ತೆರಡು ಜನನ ಸಸ್ಪೆಂಡ್ ಮಾಡೋದು ಅಂದರೆ ಇದು ಭಾರತದ ಇತಿಹಾಸದಲ್ಲಿ ನಿಜವಾಗ್ಲೂ ಹೇಳಬೇಕಂದ್ರೆ ಇದು ಬ ಪ್ರಜಾಪ್ರಭುತ್ವದ ಕಗ್ಗೋಲೆ ಅಂತ ಹೇಳಬೇಕು ಅವ್ರಿಗೆ ಯಾರು ಎದುರು ಮಾತಾಡಬಾರ್ದು ಎದುರು ಮಾತಾಡಿದ್ರೆ ಕೇಸ್ ಬುಕ್ ಮಾಡ್ತಾರೆ ಎದುರು ಮಾತಾಡಿದರೆ ಈ ರೀತಿ ಉದಾಹರಣೆಗೆ ರಾಹುಲ್ ಗಾಂಧಿ ಅವ್ರನ್ನೇ ಸಸ್ಪೆಂಡ್ ಮಾಡಿದ್ದರು ಆದರೆ ಭಾರತ ದೇಶದಲ್ಲಿ ಇನ್ನೂ ನ್ಯಾಯ ನ್ಯಾಯಾಂಗ ಇನ್ನೂ ಪ್ರಬಲವಾಗಿ ಇದೆ ಅದರಿಂದ ಅವರು ಮತ್ತೆ ಪಾರ್ಲಿಮೆಂಟ್ಗೆ ಬಂದರು ಇದು ನಿಜವಾಗಲೂ ಕಾಂಗ್ರೆಸ್ಗೆ ಒಳ್ಳೆ ಚಾನ್ಸ್ ಬರ್ತಾ ಇದೆ ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ ಸರ್ ಫಾರ್ ಎಕ್ಸಾಂಪಲ್ ಸೌತ್ ಇಂಡಿಯಾ ತಗೊಳ್ಳಿ ಸರ್ ಸೌತ್ ಇಂಡಿಯಾ ಎಲ್ಲಿದೆ ಬಿ ಜೆ ಪಿಗೆ ಬಾಗಿಲೇ ಇಲ್ವಲ್ಲ ಸರ್ ಬಿ ಜೆ ಪಿಗೆ ಕೇರಳ ತಗೊಳ್ಳಿ ತಮಿಳುನಾಡು ತಗೊಳ್ಳಿ ತೆಲಂಗಾಣ ತಗೊಳ್ಳಿ ಆ ಕರ್ನಾಟಕ ತಗೊಳ್ಳಿ ಆಂಧ್ರ ಪ್ರದೇಶ ತಗೊಳ್ಳಿ ಎಲ್ಲ ಅಲಯನ್ಸ್ನಲ್ಲೇ ಇದೆ ನಾವು ಬಿ ಜೆ ಪಿ ಅವರ ಹಿಸ್ಟ್ರಿ ತಗೊಂಡ್ರೆ ನಿಜವಾಗಲೂ ಅವ್ರು ಗೆಲ್ಲಿರೋ ಗೆದ್ದಿರೋದು ಎಷ್ಟು ಸ್ಟೇಟ್ನಲ್ಲಿ ಅವರು ಹಿಂದ್ಗಡೆಯಿಂದ ಕಾನ್ಸ್ ಪ ಪೊಲಿಟಿಕಲ್ ಕಾನ್ಸ್ಪಿರಸಿ ಮಾಡಿ ಎಷ್ಟು ರಾಜ್ಯಗಳನ್ನ ಇವರು ಪರ್ಚೇಸ್ ಮಾಡಿಕೊಂಡು ರಾಜ ರಾಜಕೀಯಕ್ಕೆ ಬಂದವರು ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ ಗೋವಾ ತಗೊಳ್ಳಿ ರಾಜಸ್ಥಾನ್ ತಗೊಳ್ಳಿ ಇನ್ನೊಂದು ತಗೊಳ್ಳಿ ರಾತ್ರೋ ರಾತ್ರಿ ಕರೆಯೋದು ಬಿಸ್ನೆಸ್ ಕುದುರ್ಸೋದು ಎಲ್ಲರೂ ಒನ್ಸ್ ಫಾರ್ ಆಲ್ ಡೀಲ್ ಮಾಡೋದು ರಾಜಕೀಯ ಪವರ್ನ ಅಕ್ವೈರ್ ಮಾಡ್ಕೊಳ್ಳೋದು ದಿಸ್ ವೋಂಟ್ ಅಕ್ಸೆಪ್ಟ್ ಬೈ ದಿ ಇಂಡಿಯನ್ ಪೀಪಲ್ ಇಂಡಿಯನ್ ಪೀಪಲ್ ಬೇಸ್ಡ್ ಆನ್ ದಿ ಟ್ರೆಡಿಷನ್ಸ್ ಆಫ್ ಹಿಸ್ಟರಿ ಟ್ರೆಡಿಷನ್ಸ್ ಆಫ್ ರಿನೈಜನ್ಸ್ ರೆಫಾರ್ಮೇಷನ್ ರಿಫಾರ್ಮೇಷನ್ ಬಂದೇ ಬರುತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಂತ ಗ್ಯಾರಂಟಿ ಇದೆ ಗ್ಯಾರಂಟಿ ಇದೆ